ನಮಸ್ತೆ ನಮಸ್ತೆ ರೈತ ಬಾಂಧವರೇ.
ಹ್ಞೂ.
ನಿಮ್ದು ಯಾವ ಊರು?
ಅದಡಿ ಸರ್.
ದಾವಣಗೆರೆ ತಾಲೂಕು, ದಾವಣಗೆರೆ ಜಿಲ್ಲೆ, ಆದಡಿ ಅಲ್ಲ?
ಅದಡಿ, ಹ್ಞೂ ಸರ್.
ಸುಮಾರು 1.5 ಎಕರೆಗೆ ಒಂದು 900 ಗಿಡ ಅಡಿಕೆ ಮಾಡಿದ್ದೀರಿ.
ಹ್ಞೂ.
900 ಗಿಡ.
900.
ಇಲ್ಲಿ 1.5 ಎಕರೆಗೆ ಕನಿಷ್ಠ ಅಂದರೂ ಒಂದು 450 ಲೋಡ್ ಮಣ್ಣು ಹೊಡೆದಿರಿ.
ಹೊಡೆದು.
ಅದು ಯಾವ ಮಣ್ಣು ಅಂದರೆ ಗದ್ದೆ ಮಣ್ಣೆ ಮತ್ತೆ ಹೊಡೆದಿರಿ.
ಹ್ಞೂ, ಕೆಂಪು ಮಣ್ಣು.
ಮೊದಲು ಇದು ಗದ್ದೆ, ಇದು ಮೊದಲು ಗದ್ದೆ.
ಹ್ಞೂ. ಹ್ಞೂ, ಪ್ಯೂವರ್ ಎರೆ.
ಹೌದಾ? ಪ್ಯೂರ್ ಎರೆ. ಮತ್ತು ತಂದು ಗದ್ದೆ ಮಣ್ಣು, ಗದ್ದೆ ನೆಲಕ್ಕೆ ಮತ್ತೆ ಗದ್ದೆ ಮಣ್ಣನ್ನ ಹೊಡೆದಾಕಿರಿ.
ಈಗ ಜರಗ್ ನೆಲ ಅಂತ ಆಶ್ ಬಿದ್ದು ಹೊಡೆದ್ವಿ ಜರಗ್ ಮಣ್ಣು.
ಅಲ್ಲ, ಒಟ್ಟು 450 ಲೋಡ್ ಹೊಡೆದ್ರಿ.
ಹ್ಞೂ.
ಹೌದಾ? 6 ವರ್ಷದ ಅಡಿಕೆ ಗಿಡ.
6 ವರ್ಷ.
ಹೌದನಪ್ಪ?
ಹೌದು ಸರ್.
ಈಗ ನಿಮ್ಮ ತಲೆಗೆ ಬಂದಿರೋದು ಈಗ ಅಟ್ ಪ್ರೆಸೆಂಟ್ ಮತ್ತೇನು ಬಂದತಿ ಅಂದರೆ, ಈಗ 3 ಜನ ಅಣ್ಣ ತಮ್ಮಳು, 5 ಜನ ಅಣ್ಣ ತಮ್ಮಳು, 1.5 ಎಕರೆ ಅಡಿಕೆ ಇದನ್ನ ತೆಗೆದುಬಿಟ್ಟು ಮತ್ತೆ ಗದ್ದೆ ಮಾಡೋಣ ಅಂತ ಹೊರ್ಟಿರೋರ.
ನಾ 5 ಜನ. ಹೌದು ಸರ್, ಹೌದು.
ನಾವು ಪದೇ ಪದೇ ನಾವು ಹೇಳ್ತಾನೇ ಇರ್ತೇವೆ ವಿಡಿಯೋದಾಗ, ಹೌದಾ?
ಹ್ಞೂ ಸರ್.
ಅಡಿಕೆ ತೋಟ ಮಾಡಿರೋರೆಲ್ಲರೂ ಕೂಡ ಅಡಿಕೆಯಿಂದ ಇಳುವರಿ ತಗಂತಾರೋ ಇಲ್ಲ ಅನ್ನೋದೇ ಇವತ್ತಿನ ದಿವಸಗಳಲ್ಲಿ ಡೌಟ್ ಆಗೈತಿ ಅಂತ.
ಹ್ಞೂ.
ಹೌದೋ ಇಲ್ಲ? ಜೋರ ಮಾತಾಡ್ಬೇಕು.
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್.
ಹೌದ್ ತಾನೆ?
ಹೌದು ಸರ್.
ಈಗ ಒಂದು ಅರ್ಧ ಗಂಟೆಯಿಂದ ನಿಮ್ಮ ಹತ್ರ ಚರ್ಚೆ ಮಾಡ್ತಿದ್ವಿ ನಾವು, ಚರ್ಚೆ ಮಾಡ್ತಿದ್ವಲ್ಲ, ಈ ಮಣ್ಣು ಹೆಂಗೈತಿ, ಮಣ್ಣಿನ ರಸಸಾರ ಹೆಂಗೈತಿ, ಜೊತೆಗೆ ಇದ್ರ ಜೊತೆಗೆ ವರ್ಷಕ್ಕೊಂದು 4 ಕ್ವಿಂಟಲ್ 3 ವರ್ಷದಿಂದ ರಾಸಾಯನಿಕ ಗೊಬ್ಬರನು ಕೊಡ್ತಿದ್ದೀರಿ, ಹೌದಾ?
ಹ್ಞೂ ಸರ್. ಹೌದು ಸರ್, ಹೌದು ಸರ್. ಹೌದು ಸರ್.
ಇಷ್ಟೆಲ್ಲ ಕೊಟ್ಟ ಮೇಲೂ ಕೂಡ ಈ ಸಗಣಿ ಗೊಬ್ಬರ ಎಷ್ಟು ಹೊಡೆದಿರಿ?
ಸಗಣಿ ಗೊಬ್ಬರ ಒಂದು 10 ಲೋಡ್ ಹೊಡೆದೆ.
10 ಲೋಡ್ ಸಗಣಿ ಗೊಬ್ಬರನೂ ಹೊಡೆದಿರಿ.
ಹ್ಞೂ.
ಏನಾದರೂ 6 ವರ್ಷದಾಗ ಒಂದು ಈಟ್ ಏನಾರ ಫಸಲು ಬಂದತ್ತ?
ಏನು
ಏನೇನು ಬಂದಲ್ಲ.
ಏನು ಒಂದು ಗೊನೆನೇ ಕೆಡಿರಲ್ಲ.
ಯಾಕೆ ಬಂದಿಲ್ಲ ಅಂತ ಇನ್ನೂ ಕೂಡ ಯಕ್ಷ ಪ್ರಶ್ನೆ.
ಈಗ ಪಾಡಕ್ಕವ, ಈ ವರ್ಷ ಪಾಡಕ್ಕವ, ಈ ವರ್ಷ ಪಾಡಕ್ಕವ ಅಂತಂದು ಸುಮ್ಮ ಮಾಡ್ಕೊಂತ ಬಂದ್ವಿ.
ಈಗ ನಿಮಗೆ ಗೊತ್ತಿರೋರು ಪರಿಚಯರೆಲ್ಲ ಏನ್ ಮಾತಾಡ್ತಾರೆ?
ಇನ್ನು ಯಾಕೆ ಅಡಿಕೆ ಗಿಡ ಹಿಂಗ ಇದಾವ, ಇದೇನು ತೋರ್ಸು, ಯಾರು ಯಾರ ತೋರ್ಸು, ಏನಾರ ಆಗೈತನ ಅಂತ ಕೇಳಿದ್ವಿ.
ಯಾರು ಏನಾರ ಮಾಡಿಸಿದಾರನ ಅಂತ ಆ ಥರ.
ಅದಕ್ಕೆ ಇವಾಗ ನಿಮ್ಮ ಜೀವನ ಬೈದಾಡಿದ್ವಿ. ಹಂಗೆ ಅದನ್ನ ಮಾಡಕ್ಕೆ ಹೋಗ್ಲಿಲ್ಲ ನಾವು. ಅದಕ್ಕೆ ಯೂಟ್ಯೂಬ್ನಾಗ ನೋಡಿದ್ನ್ಯಾ, ತೆಗಿಯತ್ತ ಡಾಕ್ಟರ್ ಸಾಹೇಬ್ ನೋಡೋಣ, ಅವರು ಹೊಲಕ್ಕೆ ಬಂದು ಏನಾರ ರಿಸಲ್ಟ್ ಕೊಟ್ಟು ಚೆನ್ನಾಗಿ ನೋಡ್ಕೊಂತಾರ.
ಈಗ ಒಂದೊಂದು ವಿಚಾರ ಹೇಳ್ಕೊಂತ ಬಂದ್ನಲ್ಲ, ಮಣ್ಣು ಗಟ್ಟಿಯಾಗೈತಿ,
ಹ್ಞೂ ಸರ್. ಗಟ್ಟಿ ಐತೆ ಸರ್, ನಮ್ಮ ಮಣ್ಣು ಗಟ್ಟಿನೇ ಇರೋದು.
ಇದು ರಾಸಾಯನಿಕ ಗೊಬ್ಬರ ಚೆನ್ನಾಗ ಕೊಟ್ಟರು ಕೂಡ ಬರ್ತಲ್ಲ ಅಂದಮೇಲೆ ಒಂದಿಷ್ಟು ಮಣ್ಣಿನ ಜೈವಿಕ ಶಕ್ತಿಯನ್ನ ಜಾಸ್ತಿ ಮಾಡೋದು ಒಳ್ಳೇದು ಅಂದ್ವಿ.
ಇಲ್ಲ ಸರ್. ಹ್ಞೂ.
ಮಣ್ಣಿನ ಜೈವಿಕ ಶಕ್ತಿ ಜಾಸ್ತಿ ಮಾಡಕ್ ರಸಗೊಬ್ಬರ ಬೇಕಾಗಲ್ಲ, ಜೈವಿಕ ಗೊಬ್ಬರಗಳೇ ಬೇಕು, ಉತ್ತಮವಾಗಿರೋ ಜೈವಿಕ ಗೊಬ್ಬರ ಬೇಕು.
ಹ್ಞೂ ಸರ್.
ಒಂದಿಷ್ಟು ಹಸಿರಲೆ ಗೊಬ್ಬರಗಳು ಮೇಂಟೈನ್ ಮಾಡೋದು. ಇಲ್ಲಿ ಸೀಪೇಜ್ ಇರೋದ್ರಿಂದ ಇದನ್ನ ಯಾವ್ದು ಬಸಿಗಲ್ನ ತೆಗ್ದೀಯಾ, ಎಲ್ಲಾ ಸರ್ಕಸ್ಸು ಮಾಡಿ ಕೈ ಚೆಲ್ಲಿ ನಿಂತ್ಕೊಂಡಿರೋದ್ರಿಂದ ಇದು ಮುಂದಿನ ದಿವಸಗಳಲ್ಲಿ ಫಸಲಿಗೆ ಬರ್ತತಿ.
ಹ್ಞೂ ಸರ್. ಹ್ಞೂ.
ಮತ್ತು ಗದ್ದೆ ಮಾಡಿದ್ರೆ ಮತ್ತೆ ಹೇಳ್ತಾನಲ್ಲ, ಏನಾಕತ್ ಗೊತ್ತಾದ, ಈ ಊದೋದ್ ಬಿಟ್ಟು ಬಾರ್ಸ ತಗ ಅನ್ನೋ ಪರಿಸ್ಥಿತಿ ಬರಬಾರ್ದು ಅನ್ನೋದು.
ನಾವು ಇದನ್ನ ಅಡಿಗಳನ್ನ ನೋಡ್ತಾವಲ್ಲ ಸರ್, ಆ ಗರಿಯ ನೋಡ್ತಾವೆ, ಮನೆಗೆ ಊಟ ಹೋಗ್ತವೆ. ಆ ಗರಿಯ ನೋಡ್ತವೆ, ಇದು ಈಗ.
ಇವೆಲ್ಲ ಹಂಗ ಗರಿ ಒಣಗ್ತಾನೆ ಇರ್ತಾವಲ್ಲಪ್ಪ ಹಿಂಗೆ.
ಹಾಂ, ಹ್ಞೂ ಸರ್. ಈ ಗರಿಯ ನೋಡ್ತವೆ, ನನ್ನ ತೋಟಿನ ಪಾಡಾಗಿಲ್ಲ ಅನ್ನೋದು ಬೈದಾಡ್ಕೊತ ಮನೆಗೆ ಹೋಗೋದು.
ಯಾರು ಬೈದ್ರು ಏನು ಬರಲ್ಲ ಇಲ್ಲಿ,
ಅಲ್ಲ, ನಮ್ಮ ಹೊಲಕ್ಕ ನಾವು ಬೈಯೋದು.
ಗೊತ್ತಾತ? ಮುಂದಿನ ದಿನಗಳಲ್ಲಿ ಚೆನ್ನಾಗ್ ಆಕತ್ತದು.
ಇದು ನಿಮ್ಮ ಅನುಕೂಲದಿಂದ.
ಒಂದಿಷ್ಟು ಮಣ್ಣಿನ ಕಡೆಗೆ ಜಾಸ್ತಿ ಜ್ಞಾನ ಕೊಡೋದು ಬಹಳ ಒಳ್ಳೇದು. ಒಂದಿಷ್ಟು ನಾಲೆಡ್ಜ್ನ
ಸರಿ ಸರ್.
ತಿಳ್ಕೊಂಡು ಮಾಡೋದು ತುಂಬಾ ಒಳ್ಳೇದು. ಈಗ ಅರ್ಥ ಆತಲ್ಲ ಇಷ್ಟ ತನಕ ಹೇಳಿದ್ದು, ರೈತರ ಅನುಭವಗಳು ಅರ್ಥ ಆಕಾವ ಇಲ್ಲೋ?
ಹ್ಞೂ. ಅರ್ಥ ಆಗೈತೆ. ಅಕ್ಕ ಸರ್.
ಆಕಾವಲ್ಲ. Thanks ಅಪ್ಪ. Okay okay okay. ರೈತ ಬಾಂಧವರು ನೋಡಿದ್ರಲ್ಲ, 6 ವರ್ಷದ ಗಟ್ಟಲೆ ಕಾದ್ರೂ ಕೂಡ ಗದ್ದೆ ನೆಲದಾಗೆ ಸಿಕ್ಕಾಬಟ್ಟೆ ಮಣ್ಣು ಹೊಡೆದು ಒಂದು ಗೆನೆನೂ ಕೂಡ ಗೊನೆನೂ ಕೂಡ ಅಡಿಕೆ ಬರ್ತಲ್ಲ ಅಂತಂದ್ರೆ ಒಂದಿಷ್ಟು ಮಣ್ಣಿನ ರಸಸಾರದಲ್ಲಿ ಆಗ್ತಕ್ಕಂಥ ಬದಲಾವಣೆ ನೀವು ಗಮನಿಸ್ತಕ್ಕಂಥದ್ದು.
ಒಂದು ಗೊನೆನ ಕೆಡವಿಲ್ಲ ಸರ್.
ಹೆಚ್ಚಾಗಿ ಮಣ್ಣಿನ ಫಲವತ್ತತೆ ಕಡೆಗೆ, ಸುಸ್ಥಿರತೆ ಕಡೆಗೆ, ಸುಸ್ಥಿರ ಬೇಸಾಯದ ಕಡೆಗೆ, ತೋಟಗಾರಿಕೆ ಕಡೆಗೆ ಜ್ಞಾನ ಕೊಡ್ತಕ್ಕಂಥದ್ದು ತುಂಬ ಒಳ್ಳೆಯದು. ರೈತ ಬಾಂಧವರೇ, ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಮಣ್ಣನ್ನ ಜೈವಿಕ ಶಕ್ತಿ ಜಾಸ್ತಿ ಮಾಡಕ್ ಬೇಕಾಗಿರೋದು ಸಾವಯವ ತ್ಯಾಜ್ಯ ಮತ್ತು ಸ್ಲರಿ ಮಾಡೋದಿರ್ಬೋದು. ಇದನ್ನೆಲ್ಲ ಮಾಡ್ತಕ್ಕಂಥ ಒಂದು ತಾಂತ್ರಿಕತೆಯನ್ನು ಅಳವಡಿಸ್ಕೊಂಡು ಮಿನಿಮಮ್ ರಾಸಾಯನಿಕ ಗೊಬ್ಬರ ಕೊಟ್ಟರು ಅಂತ ಸಮಸ್ಯೆ ಆಗಲ್ಲ. ಇಲ್ಲಿ ನಿಮ್ಗೆ ಹೆಂಗೈತಿ ಅಂದ್ರೆ ರಸಗೊಬ್ಬರನೇ ಇಲ್ಲಿ ಊಟ ಇದಕ್ಕೆ ಅದೇ ಪಾಡು ಅನ್ನೋದು ನಿಮ್ಮ ವಿಚಾರ.
ಹೌದು ಸರ್.
ಅದರಿಂದ ಒಂದಿಷ್ಟು ಆರಂಭದಲ್ಲಿ ಹೊರಗೆ ಬಂದು ಬದಲಾವಣೆ ತಂದ್ಕಂತಕ್ಕಂಥ ಜೊತೆ ಸನ್ ಬರ್ನಿಂಗ್ ಭಾಳ ಐತಿ. ಇಲ್ಲಿ ಇನ್ನೊಂದು ಏನಾಗುತ್ತೆ ಅಂತ ಹೇಳಿದ್ರೆ ರೈತ ಬಾಂಧವರೇ, ನೀವು ತಿಳ್ಕೊಂತಕ್ಕಂಥದ್ದು, ಹಗಲು ಹೊತ್ತು ಇಲ್ಲಿ ಏನಾಗುತ್ತೆ, ಬೇಸಿಗೆನಲ್ಲಿ 38, 40, 41 ಡಿಗ್ರಿ ಉಷ್ಣಾಂಶ ಇರುತ್ತೆ ಡೇ ಟೈಮಲ್ಲಿ.
ಆಯ್ತು ಆಯ್ತು. ಇರುತ್ತೆ ಇರುತ್ತೆ.
ಒಂದಿಷ್ಟು ಯಾವುದು ಇದು ಕಾಂಡ ಬರ್ನ್ ಆಗ್ತಕ್ಕಂಥ ಈ ಸುಮಾರು ಗಿಡ ಆಗಿರ್ತಕ್ಕಂಥದ್ದು ಇಲ್ಲಿ ಕಾಣಬಹುದು.
ಕಾಂಡ ಫುಲ್. ಹೌದು.
ಜೊತೆಗೆ ರಾತ್ರಿ ಆದ ತಕ್ಷಣ ಏನಾಗುತ್ತೆ, ಇಲ್ಲಿ ಪಕ್ಕದ ಸುತ್ತಮುತ್ತಲು ಗದ್ದೆ ಇರೋದ್ರಿಂದ ಟೆಂಪ್ರೇಚರ್ ಅಂತಕ್ಕಂಥದ್ದು, ಇದು ಯಾವುದು ತಾಪಮಾನ ಅಂತಕ್ಕಂಥದ್ದು 25, 26, 23, ರಾತ್ರಿ ಶೀತ ತುಂಬಾ ಆಗುತ್ತೆ ಸುತ್ತಲೂ ಗದ್ದೆ ಇರೋದ್ರಿಂದ.
ಹೌದು.
ಡೇ ಟೈಮಲ್ಲಿ ಹೀಟ್ ಆಗುತ್ತೆ. ಹಂಗಾಗಿ ಒಂದಿಷ್ಟು ಬಾರ್ಡ್ರಲ್ಲಿ ಇದನ್ನ ಯಾವುದು ಜೀವಂತ ಬೇಲಿ ಮಾಡ್ಕೊಂತಕ್ಕಂಥದ್ದು, ಜೊತೆಗೆ ಮಣ್ಣನ್ನ ನಿರಂತರವಾಗಿ ಸುಸ್ಥಿರಗೊಳಿಸ್ತಕ್ಕಂಥ ಕೆಲಸ ನಾವು ಮಾಡಿದ್ರೆ ತುಂಬಾ ಒಳ್ಳೇದು ಅಂತಕ್ಕಂಥದ್ದು ನಮ್ಮ ವಿಚಾರ. Thank you.
ನಮ್ಮ ಸಂಪರ್ಕ ಸಂಖ್ಯೆ ದಾವಣಗೆರೆ ತಾಲೂಕಿಂದ 9972699813. Mahadevappa, ಮಣ್ಣು ಪುನರುಜ್ಜೀವನ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು ಸಂಪರ್ಕಿಸಿ. 9972699813. ಆದಷ್ಟು ಜೈವಿಕ ಗೊಬ್ಬರಗಳಿಗೆ ಮೊರೆ ಹೋಗ್ರಿ ಅಂತಕ್ಕಂಥದ್ದು ನಮ್ಮ ಸಲಹೆ. ಉತ್ತಮವಾಗಿರ್ತಕ್ಕಂಥ ಜೈವಿಕ ಒಳಸುರಿಗಳು. Thank you one and all. ನಿನ್ನ ನಂಬರ್ ಹೇಳಪ್ಪ.
7090270870.
Thank you. ಈ ಊರಿನ ಗ್ರಾಮಸ್ಥರಿಗೂ ಅವರು ಮೂರ್ತಪ್ಪರಿಗೂ ಧನ್ಯವಾದಗಳು.
ನಾನೀಗ 3 ವರ್ಷದ.